ಪ್ರಧಾನಿ narendra modi ಗುಜರಾತ್ನ ದಾಹೋದ್ನಲ್ಲಿಂದು ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಹಲವು ಅಭಿವೃದ್ಧಿ ಯೋಜನೆಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದರು.
સમારોહમાં સ્વાગત કરે. વનબંધુ, આ તીરકામઠું, સાફો, આદિવાસી બંડી અને અન્ય ચીજ વસ્તુઓ અને ઓપરેશન સિંદૂરની ફોટો ફ્રેમ અર્પણ કરીને આદરણીય પ્રધાનમંત્રીશ્રીનું સ્વાગત. ઓપરેશન સિંદૂરની તિરંગો ફેલાવીને સમર્થન આપ.
ಇದಕ್ಕೂ ಮುನ್ನ ದಾಹೋದ್ನಲ್ಲಿ ದೇಶದ ಮೊದಲ ವಿದ್ಯುತ್ ಚಾಲಿತ ಲೋಕೋಮೋಟಿವ್ ರೈಲ್ವೆ ಇಂಜಿನ್ ಉತ್ಪಾದನಾ ಘಟಕಕ್ಕೂ ಚಾಲನೆ ನೀಡಿದರು.
को फ्लैग ऑफ लोकोमोटिव को हरी झंडी दिखा दी है और ये और यहाँ पर आप देख सकते हैं कि कैसे ये इलेक्ट्रिक
कर दिया है। फ्लैग ऑफ।
ಈ ವೇಳೆ ವಿದ್ಯುತ್ ಚಾಲಿತ ಲೋಕೋಮೋಟಿವ್ ಉತ್ಪಾದನಾ ಘಟಕಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸಚಿವರು ಹಾಗೂ ಹಿರಿಯ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು.
लोकोमोटिव
ಈ ಸಂದರ್ಭದಲ್ಲಿ ವಾರ್ತಾ ಮತ್ತು ಪ್ರಸಾರ ಹಾಗೂ ರೈಲ್ವೆ ಖಾತೆ ಸಚಿವ ಅಶ್ವಿನಿ ವೈಷ್ಣವ್, ಗುಜರಾತ್ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
देश के पहले बीस हजार करोड़ रुपए के निवेश पे की गई और ट्रिपल पी मॉडल यानी कि पब्लिक प्राइवेट पार्टनरशिप। देखिए यहाँ इस, जो इसके मापदंड हैं जो कि पर्यावरण अनुकूल है, रेलवे के लिए युगांतकारी बदलाव के तौर पर रहेंगे, क्योंकि नौ हज़ार एच पी।
ಬಳಿಕ ಪ್ರಧಾನಿ, ಕಳೆದ ಹತ್ತು ವರ್ಷಗಳಲ್ಲಿ ದೇಶ ಪ್ರತಿ ಕ್ಷೇತ್ರದಲ್ಲೂ ಗಣನೀಯ ಪ್ರಗತಿ ಸಾಧಿಸಿದ್ದು ಹಲವು ವಲಯಗಳಲ್ಲಿ ಅಭಿವೃದ್ಧಿ ಹೊಂದಿದೆ. ನೂರ ನಲವತ್ತು ಕೋಟಿ ಭಾರತೀಯರು ಸೇರಿ ವಿಕಸಿತ ಭಾರತವನ್ನು ರೂಪಿಸುವ ಆಶಯ ಹೊಂದಿದ್ದಾರೆ. ದೇಶದಲ್ಲಿ ಉತ್ಪಾದನಾ ವಲಯ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿದ್ದು ರಫ್ತು ಪ್ರಮಾಣ ಹೆಚ್ಚಳವಾಗಿದೆ. ಮೊಬೈಲ್ ಫೋನ್ಗಳಿಂದ ಹಿಡಿದು ಸೇನೆಗೆ ಅಗತ್ಯವಾದ ರಕ್ಷಣಾ ಸಲಕರಣೆಗಳ ಉತ್ಪಾದನೆಯು ಗಣನೀಯ ಪ್ರಗತಿ ಕಂಡಿದೆ. ಒಟ್ಟಾರೆಯಾಗಿ ದೇಶದ ರಫ್ತು ಪ್ರಮಾಣ ಎಲ್ಲ ವಲಯಗಳಲ್ಲೂ ಹೆಚ್ಚಾಗಿದೆ ಎಂದು ಹೇಳಿದರು. ರೈಲ್ವೆ ವಲಯದಲ್ಲಿ ಅಪಾರ ಪರಿವರ್ತನೆಯಾಗಿದ್ದು ರೈಲು ಮಾರ್ಗಗಳ ವಿದ್ಯುದೀಕರಣ, ರೈಲ್ವೆ ನಿಲ್ದಾಣಗಳನ್ನು ಮೇಲ್ದರ್ಜೆಗೇರಿಸುವುದು ಸೇರಿದಂತೆ ಮೆಟ್ರೋ ಸಂಪರ್ಕವನ್ನು ಹೆಚ್ಚಿಸಲಾಗಿದೆ. ದಾಹೋದ್ನಲ್ಲಿ ಆಧುನಿಕ ಲೋಕೋಮೋಟಿವ್ ಇಂಜಿನ್ ಘಟಕ ಕಾರ್ಯಾರಂಭ ಮಾಡಿದ್ದು, ಕೆಲವೇ ದಿನಗಳಲ್ಲಿ ವಿದೇಶಗಳಿಗೂ ರೈಲ್ವೆ ಇಂಜಿನ್ಗಳನ್ನು ಹಾಗೂ ಬಿಡಿ ಭಾಗಗಳನ್ನು ರಫ್ತು ಮಾಡಲಾಗುವುದು ಎಂದು ತಿಳಿಸಿದರು. ಬಡತನ ನಿರ್ಮೂಲನೆ, ಆರ್ಥಿಕತೆಯ ಬಲವರ್ಧನೆ ಮತ್ತು ದೇಶದ ಅಭಿವೃದ್ಧಿ ಸರ್ಕಾರದ ಗುರಿಯಾಗಿದೆ. ನಮ್ಮ ಭದ್ರತಾ ಪಡೆಗಳು ಮತ್ತು ಆರ್ಥಿಕ ಸದೃಢತೆಯಿಂದ ವಿಕಸಿತ ಭಾರತದ ಗುರಿ ತಲುಪಲು ಸಾಧ್ಯ ಎಂದು ಹೇಳಿದರು.
मोदी जी ने फैक्ट्री का शिलान्यास किया, कुछ बनने वाला नहीं है, ऐसा कहते थे। आज तीन साल के बाद हम सब देख रहे हैं, अब इस फैक्ट्री में पहला इलेक्ट्रिक लोकोमोटिव बनकर तैयार हो गया है।
और थोड़ी देर पहले उसको मैंने हरी झंडी दिखाई है। ये गुजरात के लिए, देश के लिए गर्व की बात है। आज गुजरात को एक और उपलब्धि हासिल हुई है। गुजरात के शत प्रतिशत रेल नेटवर्क का बिजलीकरण पूरा हो चुका है। मैं इसके लिए भी गुजरात के मेरे सभी भाई बहनों को बहुत बहुत बधाई देता हूं।
ಸಚಿವ ಅಶ್ವಿನಿ ವೈಷ್ಣವ್ ದೇಶದ ಮೊದಲ ವಿದ್ಯುತ್ ಚಾಲಿತ ಲೋಕೋಮೋಟಿವ್ ರೈಲ್ವೆ ಇಂಜಿನ್ ಘಟಕ ದಾಹೋದ್ನಲ್ಲಿ ಕಾರ್ಯಾರಂಭ ಮಾಡಿದ್ದು, ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಇಂಜಿನ್ಗಳನ್ನು ಉತ್ಪಾದಿಸುವ ಗುರಿ ಹೊಂದಲಾಗಿದೆ. ಇದರಿಂದ ದೇಶದ ರೈಲ್ವೆ ವಲಯದ ರಫ್ತು ಪ್ರಮಾಣ ಹೆಚ್ಚಲಿದೆ. ಮೇಡ್ ಇನ್ ದಾಹೋದ್ ಇಂಜಿನ್ಗಳು ವಿಶ್ವಾದ್ಯಂತ ಸಂಚರಿಸಲಿವೆ ಎಂದು ಹೇಳಿದರು.
देखो आज दाहोद की धरती में कितनी गूंज है, पता चलना चाहिए देश को। साथियों, आप देखो इस दाहोद की भूमि से न केवल भारत
ಈ ಮಧ್ಯೆ ವಡೋದರಾಗೆ ಆಗಮಿಸಿದ ಪ್ರಧಾನಿ ರೋಡ್ ಶೋ ನಡೆಸಿದರು.
चलेंगे बल्कि दुनिया भर में made in Dahod engine export होंगे।
ಈ ಮಧ್ಯೆ ವಡೋದರಾಗೆ ಆಗಮಿಸಿದ ಪ್ರಧಾನಿ ರೋಡ್ ಶೋ ನಡೆಸಿದರು.